ಶಿರಾ ತಾಲೂಕಿನ ಬುಕ್ಕಪಟ್ಟಣ ಪಾತಾಳಲಿಂಗೇಶ್ವರ ಸಮುದಾಯ ಭವನದಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಕೃಪಾಶೀರ್ವಾದದೊಂದಿಗೆ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಬುಕ್ಕಾಪಟ್ಟಣ ವಲಯ ಇವರ ಆಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ 2035ನೇ ಮದ್ಯವರ್ಜನ ಶಿಬಿರದ ಕುಟುಂಬ ದಿನ ಹಾಗೂ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಸಮಾರಂಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಸ್ಥಳೀಯ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಇವತ್ತು ಇದೊಂದು ಹವ್ಯಾಸ. ಸರ್ಕಾರ ಮನಸ್ಸು ಮಾಡಿದ್ರೆ ಇದೆಲ್ಲ ಬಿಡಿಸ್ಬೋದು. ಗುಜರಾತಲ್ಲಿ ಒಂದು ಕಡೆ ಇದೆ, ಬೇರೆ ಎಲ್ಲೂ ಕೂಡ ಇದರಿಂದಲೇ ಸರ್ಕಾರ ನಡೆಸ್ತಾ ಇದೀವಿ ಅಂತಕ್ಕಂಥ ರೀತಿಯಲ್ಲಿ ನಾವು ಮೊನ್ನೆ ಸದನದಲ್ಲೂ ಕೂಡ ಕೇಳಿದ್ವಿ. ಇದರಿಂದ ಇದು ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ನೀವು ಇಷ್ಟಿಷ್ಟು ಮಾರಬೇಕು ಅಂತ ಪೆಟ್ಟಿಗೆ ಅಂಗಡಿಗಳೆಲ್ಲ ಸಿಗ್ತಾ ಇದೆ, ಹೆಣ್ಮಕ್ಳು ಕಣ್ಣೀರು ನೋಡೋಕ್ಕಾಗ್ತಾ ಇಲ್ಲ ಅಂತ ಕೇಳಿದ್ರೆ ಸರ್ಕಾರ ಇಲ್ಲ ನಾವು ಅದನ್ನ ಟಾರ್ಗೆಟ್ ಫಿಕ್ಸ್ ಮಾಡಿರೋದು ಸತ್ಯ, ಆದರೂ ಸುಳ್ಳು ಹೇಳ್ತಾರೆ. ಈ ತರ ಅವರ ಒಂದು ಇದಕ್ಕೆ ಇದನ್ನ ನಮ್ಮ ಆರೋಗ್ಯ, ನಮ್ಮ ಜನಗಳ ಆರೋಗ್ಯ, ನಮ್ಮ ಜನಗಳನ್ನ ನೆಮ್ಮದಿಯಾಗಿ ಇಡಬೇಕು ಅಂತಕ್ಕಂಥ ಆಲೋಚನೆ ಸರ್ಕಾರಗಳಿಗೆ ಬಂದ್ರೆ ಖಂಡಿತ ಇವೆಲ್ಲ ತಡೆಯೋದ್ರಲ್ಲಿ ಏನೂ ಸಂಶಯ ಇಲ್ಲ. ಯಾಕೆಂದ್ರೆ ಹಿಂದೆ ನೀವು ನೋಡಿದ್ರ, ಹಿಂದೆ ಇದೇ ಅರಾಕು ಸರ ಇತ್ತು. ಸರ ಇದ್ದಂತ ಕಾಲದವ್ರು ದೊಡ್ಡವ್ರು ಯಾರು ಇದ್ರೆ ನೋಡಿರ್ತೀರ. ಸರ ಇಂದ ಸಾಕಷ್ಟು ಜನ ಕರಳು ಬೇನೆಗಳಿಂದ ನೊಂದು ಅವರೆಲ್ಲ ಜೀವನವನ್ನು ಕಳ್ಕೊಂಡಂಥದ್ದು ನೋಡಿದ್ವಿ. ಲಾಟ್ರಿ, ಸಿಂಗಲ್ ನಂಬರ್ ಲಾಟ್ರಿ ಇವೆಲ್ಲದನ್ನು ಕೂಡ ದಿಟ್ಟತನದಿಂದ ಕುಮಾರಸ್ವಾಮಿ ಅವರು ಅವೆಲ್ಲವನ್ನು ಕೂಡ ತೆಗೆದಾಕಿ ಈಗ ಬೇರೆ ಸರ್ಕಾರ ನಡೆಸಿದ್ರು. ಅವತ್ತೇನವರು ಈ ದುಡ್ಡು ಮೆಚ್ಕೊಂಡು ಸರ್ಕಾರ ನಡೆಸಲಿಲ್ಲ.